ಒಂದು ಕ್ಷಣ ಯೋಚಿಸಿ. ಪ್ರಸ್ತುತಿ ನವ್ಯ ಪ್ರಸನ್ನ ನಾಯಕ್. ವ್ಯಕ್ತಿಯ ಚಿಂತನೆಗಳು ವಿಕಾಸವನ್ನು ಹೊಂದುತ್ತಾ ಉತ್ತಮ ಮಾರ್ಗದಲ್ಲಿ ಇರಬೇಕು. ಸಾಧನೆಯ ಹಾದಿಯಲ್ಲಿ ಸಾವಕಾಶವಾಗಿ ಮುನ್ನಡೆಯಬೇಕಾದರೆ ತಾಳ್ಮೆ ನಮ್ಮಲ್ಲಿರಬೇಕು. ವ್ಯಕ್ತಿಯ ಮನೋ ಅಂತರ್ಯದಲ್ಲಿ ಉಲ್ಬಣಗೊಳ್ಳುವ ಆಲೋಚನೆಗಳು ಕ್ಷಣ ಮಾತ್ರದಲ್ಲಿ ಏನೆಲ್ಲ ಅನಾಹುತಗಳನ್ನುಂಟು ಮಾಡಬಹುದು ಅಥವಾ ಜೀವನದಲ್ಲಿ ಅಭೂತಪೂರ್ವ ಬದಲಾವಣೆಯ ತಿರುವನ್ನು ಪಡೆಯಬಹುದು. ಯಾವುದೇ ಕ್ರಿಯಾಯೋಜನೆಯ ಬಗ್ಗೆ ಅವಲೋಕಿಸಿ ಒಂದು ಕ್ಷಣ ಯೋಚಿಸಿ ಉತ್ತಮ ನಿರ್ಧಾರ ಕೈಗೊಳ್ಳುವುದು ಧೀರರ ಲಕ್ಷಣ. ಸೈರಣೆಯೊಂದಿದ್ದರೆ ಜ್ಞಾನಿಯಾಗಬಲ್ಲ, ಸೈರಣೆ ಕಳೆದುಕೊಂಡರೆ ಕ್ರೂರಿಯೂ ಆಗಬಲ್ಲ. ತಾಳಿದವನು ಬಾಳಿಯಾನು ಎಂಬಂತೆ ಪ್ರತಿ ಹಂತದಲ್ಲೂ ನಮ್ಮ ವಿಚಾರ ಚಿಂತನೆ ಉತ್ಕೃಷ್ಟವಾಗಿರಬೇಕು. ಒಂದು ಕ್ಷಣದ ತೀರ್ಮಾನದಿಂದ ಏನೆಲ್ಲ ಘಟನೆ ಸಂಭವಿಸುತ್ತವೆ ಎಂಬುದನ್ನು ಪ್ರಸ್ತುತ ಕಾಲಘಟ್ಟದಲ್ಲಿ ದಿನಂಪ್ರತಿ ನೋಡುತ್ತಲೇ ಇದ್ದೇವೆ. ಬೆಳೀತಾ ಬೆಳೀತಾ ಬಲಿತಾ ಬಲಿತಾ ವ್ಯಕ್ತಿಯ ಮನಸ್ಥಿತಿ ಹಾಗೂ ಭಾವನೆಯ ಮೌಲ್ಯಗಳು ಮೇಲ್ಸ್ತರದಲ್ಲಿ ಇರಬೇಕೇ ಹೊರತು ಅವು ತಮ್ಮ ತಪ್ಪು ಕಲ್ಪನೆಯೊಂದಿಗೆ ವ್ಯಾಪ್ತಿಯನ್ನು ಮೀರಬಾರದು. ಯಾವುದೇ ಮರ ಹಳೆತನದೊಂದಿಗೆ ರಸಭರಿತವಾದ ಫಲವನ್ನು ನೀಡುತ್ತಾ ಬಲಿಷ್ಠವಾಗುತ್ತಾ ತನ್ನ ಮೌಲ್ಯವನ್ನು ವೃದ್ಧಿಸಿಕೊಳ್ಳುತ್ತದೆ. ಹಾಗೆಯೇ ವ್ಯಕ್ತಿಯ ಚಿಂತನೆಗಳು ವಿಕಾಸವನ್ನು ಹೊಂದುತ್ತಾ ಉತ್ತಮ ಮಾರ್ಗದಲ್ಲಿ ಇರಬೇಕು. ಸಾಧನೆಯ ಹಾದಿಯಲ್ಲಿ ಸಾವಕಾಶವಾಗಿ ಮುನ್ನಡೆಯಬೇಕಾದರೆ ತಾಳ್ಮೆ ನಮ್ಮಲ್ಲಿರಬೇಕು. ಪ್ರೀತಿಯ ಹೆಬ್ಬಾಗಿಲಿಗೆ ತಾಳ್ಮೆಯೇ ಹೊಸ್ತಿಲು. ದೀರ್ಘಾವಧಿಯ ಕಷ್ಟಗಳು ಎದುರಾದಾಗ ತಾಳ್ಮೆಯಿಂದ ಎದುರಿಸುವ ಮನೋಸ್ಥೈರ್ಯವನ್ನು ಬೆಳೆಸಿಕೊಳ್ಳಬೇಕು. ಒಂದೊಂದು ಸಮಸ್ಯೆಗಳು ಎದುರಾದಾಗ ಒಂದೊಂದು ಹೊಸತನವನ್ನು ಕಲಿಯುತ್ತೇವೆ. ಎಡಿಸನ್ ವಿದ್ಯುತ್ ದೀಪದ ಆವಿಷ್ಕಾರದ ಪ್ರಯೋಗದಲ್ಲಿ ಒಂಬೈನೂರು ಬಾರಿ ವಿಫಲರಾದರಂತೆ. ಆದರೂ ತಾಳ್ಮೆಯಿಂದ ಹಗಲಿರುಳು ಹೋರಾಟ ನಡೆಸಿ ಯಶಸ್ವಿಯಾದರು. ಇಷ್ಟೊಂದು ಸೋಲುಗಳಿಂದ ನಿಮಗೆ ಆಶಾಭಂಗವಾಗುವುದಿಲ್ಲವೇ? ಈ ಸಂಶೋಧನಾ ಕಾರ್ಯದಲ್ಲಿ ಬೇಸರ ಬರುವುದಿಲ್ಲವೇ ಎಂದು ಎಡಿಸನ್ ರವರನ್ನು ಪ್ರಶ್ನಿಸಿದಾಗ ಅವರು ಕೊಟ್ಟ ಉತ್ತರ ಅದ್ಭುತವಾಗಿತ್ತು. ಇಲ್ಲ, ನನಗೆ ಬೇಸರವಿಲ್ಲ. ತಪ್ಪು ಯಾವುದು ಸರಿಯಾವುದು ಎಂದು ತಿಳಿಯುವ ಪ್ರಯತ್ನದಲ್ಲಿ ಒಂಬೈನೂರು ತಪ್ಪುಗಳನ್ನು ಬಿಟ್ಟು ಸರಿಯಾದುದನ್ನು ಹಿಡಿದಿದ್ದೇನೆ ಎನ್ನುವ ತೃಪ್ತಿ ಇದೆ ಎಂದರಂತೆ. ಪ್ರತಿಯೊಬ್ಬರ ಬದುಕಿನಲ್ಲೂ ತಾಳ್ಮೆಯನ್ನು ಬೆಳೆಸಿಕೊಳ್ಳಲು ಕ್ರಿಯಾಶೀಲರಾಗಿರಬೇಕು. ಸರಿ ತಪ್ಪುಗಳ ವಿವೇಚನೆ ಇಲ್ಲದೆ ಆನೆ ನಡೆದಿದ್ದೇ ದಾರಿ ಎಂಬಂತೆ ತನ್ನನ್ನು ತಾನು ಸಮರ್ಥಿಸಿಕೊಂಡು ತನ್ನ ಶ್ರೇಯಸ್ಸಿಗೆ ಅಭ್ಯುದಯಕ್ಕೆ ತಾನೇ ಆಘಾತ ಮಾಡಿಕೊಳ್ಳುವುದುಂಟು. ವ್ಯಕ್ತಿಯ ಮನದಿಚ್ಛೆಯ ದೌರ್ಬಲ್ಯಗಳ ಪರಿಣಾಮ ಅಪಾಯಕಾರಿ ಹಂತವನ್ನು ತಲುಪುತ್ತವೆ. ತಾಳ್ಮೆಯ ಅಭಾವದ ಪರಿಣಾಮ ಇದು. ಸಾಧನೆಯ ಪಥದಲ್ಲಿ ಮುನ್ನಡೆಯುವವನು ತಾಳ್ಮೆ ಎಂಬ ಮಹಾಗುಣವನ್ನು ಮೈಗೂಡಿಸಿಕೊಂಡು ಒಂದು ಕ್ಷಣ ಯೋಚಿಸಿ ತನ್ನ ಕಾರ್ಯಪ್ರವೃತ್ತಿಯಲ್ಲಿ ಕಾರ್ಯಸಾಧನೆಯೊಂದಿಗೆ ಯಶಸ್ಸು ಕಾಣಬೇಕು. ಧನ್ಯವಾದಗಳು.